ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಸ್ವಲ್ಪ ಬಿಸಿಲಿದೆ, ಮಳೆ ಏನಿಲ್ಲ. ಇಲ್ಲಿ ನೋಡಿ, ಇದು ನಕ್ಷತ್ರ ಮಲ್ಲಿಗೆ ಗಿಡ. ಈ ಮಲ್ಲಿಗೆ ಗಿಡದ್ದು ಕೆಳಗಡೆ ಈ ರೀತಿಯಾಗಿ ಬಿದ್ದಿದೆ ನೋಡಿ. ಈ ರೀತಿ ಇದೆ ಅಂದರೆ ಯಾವುದೇ ಗಿಡದ ಬುಡಕ್ಕೆ ಬುಡಕ್ಕೆ ಹುಳ ಇದೆ ಗಿಡದಲ್ಲಿ ಅಂತ ಅರ್ಥ. ಇದರಲ್ಲಿ ಹುಳ ಒಂದು ಹಸಿರು ಕಲರ್ ಹುಳ ಇರುತ್ತೆ. ನಿಮಗೆ ಹಿಂದೆ ಕೂಡ ನಾನು ತೋರಿಸಿದ್ದೀನಿ ಯಾವ ಥರ ಹುಳ ಇರುತ್ತೆ ಅಂತ. ನಾನು ಕೂಡ ತುಂಬ ಚೆಕ್ ಮಾಡಿದೆ, ಬೇಗ ಕಾಣಲ್ಲ ಅದು. ಇಲ್ಲಿ ನೋಡಿ, ಇಲ್ಲಿದೆ ನೋಡಿ. ಇದು ಎಲೆನೆಲ್ಲ ತಿಂದ್ಬಿಡುತ್ತಿದು. ಈಗ ಈ ಕಡ್ಡಿ ಇದರಿಂದ ಹೋಗ್ಬಿಟ್ಟು ಈ ಪಾಟ್ಗೆ ಶಿಫ್ಟ್ ಆಗ್ತಾ ಇತ್ತದು. ಇಲ್ಲಿ ನೋಡಿ, ಈಗ ಕಾಣ್ತಾ ಇದೆ ಅನ್ಕೊಂತೀನಿ. ಈ ಹುಳ ಇದ್ರೆ ಒಂದ್ ಎಲೆ ಉಳಿಯಲ್ಲ ಫ್ರೆಂಡ್ಸ್ ಇದು. ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ನಿಮಗೆ ತೋರಿಸಿದ್ದೆ, ಈ ಹುಳು ಇದೇ ಗಿಡದಲ್ಲೇ ಇತ್ತು. ಈ ಗಿಡದಲ್ಲಿದ್ದಾಗ ಒಂದ್ ಎಲೆ ಉಳಿಸಿರ್ಲಿಲ್ಲ, ಎಲ್ಲಾನು ಎಲೆ ತಿಂದಾಕ್ಬಿಟ್ಟಿತ್ತು. ಈಗ ಚೆನ್ನಾಗ್ ಆಗ್ತಾ ಇದೆ ಅನ್ಬೇಕಾದ್ರೆ ಮತ್ತೆ ಒಂದು ಹುಳ ಬಂದು ಸೇರ್ಕೊಂಡಿದೆ. ಈ ರೀತಿ ಹುಳುಗಳಿದ್ರೆ ಬೇಗ ನೀವು ಅವಾಗಿಂದ ಅವಾಗಲೇ ತೆಗೆದು ನೀವು ಹೊರಗಡೆ ಬಿಸಾಕ್ಬಿಡಿ. ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಾಂದರೆ ನಿಮ್ಮ ಗಾರ್ಡನ್ ಇಲ್ಲಿ ಏನು ಎಲೆಗಳಿದೆಯಲ್ಲ ಗಿಡದಲ್ಲಿ, ಒಂದು ಎಲೆನೂ ಬಿಡಲ್ಲ ಇದು, ಆ ರೀತಿಯಾಗಿ ಮಾಡಿಬಿಡುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಜಲ್ದಿ ಇದು ಕಂಡ್ರೆ ನೀವು ಬಿಸಾಕದೆ ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ನೋಡಿ, ಜೇನುಹುಳು ಅಂತ ಅನಿಸುತ್ತೆ, ಇರ್ಬೋದು, ನನಗೂ ಕೂಡ ಗೊತ್ತಿಲ್ಲ. ಅದನ್ನ ಎಲೆನ ನಾನು ಆಮೇಲೆ ತೆಗೆದು ಬಿಸಾಕ್ತೀನಿ. ಇವತ್ತು ಮೋಡ ಬಿಸಿಲು ಎರಡೂ ಆಗ್ತಾ ಇದೆ. ಗಿಡಗಳಿಗೆ ನೀರು ಹಾಕಿರಲಿಲ್ಲ ನಿನ್ನೆ ನಾನು, ಹಾಗಾಗಿ ಇವತ್ತು ನೀರು ಹಾಕಿದ್ದೀನಿ. ಹಾಗೆ ಇಲ್ಲೊಂದು ಸ್ವಲ್ಪ ಕಿಚನ್ ವೇಸ್ಟನ್ನು ತೊಗೊಂಡು ಬಂದಿದ್ದೀನಿ, ಇದನ್ನು ಕೂಡ ನಾನು ಹಾಕ್ಕೋಬೇಕು. ಒಬ್ಬರು ಕೇಳ್ತಾ ಇದ್ರು, ನೀರು ನೀವು ಯಾವ ರೀತಿ ಹಾಕ್ತೀರಾ ಗಿಡಗಳಿಗೆ ಅಂತ ಹೇಳಿ. ನಾನು ನೋಡಿ, ವಾತಾವರಣ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ನಮ್ಮ ಪಾಟಲ್ಲಿರೋ ಮಣ್ಣು ಯಾವ ರೀತಿಯಾಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ನೀರು ಹಾಕೋದು. ನಮ್ಮೂರಲ್ಲಿ ಏನಂದರೆ ತುಂಬ ಬಿಸಿಲು, ಹಾಗಾಗಿ ನಾವು ಡೈಲಿ ನೀರನ್ನು ಹಾಕಲೇಬೇಕು, ಆ ರೀತಿಯಾಗಿರುತ್ತೆ. ಮಳೆ ಇದ್ದಾಗ ಮಾತ್ರ ನಾನು ನೀರನ್ನು ಹಾಕಲ್ಲ ಹೆಚ್ಚಾಗಿ. ಮಳೆ ಇದ್ದಾಗ ನಾನು ಕಡಿಮೆ ನೀರನ್ನು ಹಾಕ್ತೀನಿ, ಇಲ್ಲಾಂದರೆ ಒಂದೊಂದು ಸಾರಿ ನೀರನ್ನ ನಾನು ಹಾಕೋದೇ ಇಲ್ಲ, ಕಡಿಮೆ. ನೋಡಿ, ಈ ಗಿಡಕ್ಕೇನಂದರೆ ನಾನು ತುಂಬ ಕಡಿಮೆ ನೀರನ್ನು ಹಾಕ್ತೀನಿ, ಜಾಸ್ತಿ ನೀರನ್ನು ಹಾಕಲ್ಲ. ಬಟ್ ಬೇಸಿಗೆನಲ್ಲಿ ಮಾತ್ರ ನೀವು ಡೈಲಿ ಒನ್ ಟೈಮ್ ನೀರನ್ನು ಹಾಕಲೇಬೇಕು. ಯಾಕಂದರೆ ನಮ್ಮೂರಲ್ಲಿ ತುಂಬ ಬಿಸಿಲಿರುತ್ತೆ ಬೇಸಿಗೆನಲ್ಲಿ. ಬೇಸಿಗೆ ಅಂದರೆ ಈ ಡಿಸೆಂಬರ್ ಜನವರಿಯಿಂದನೇ ನಮಗೆ ಬಿಸಿಲು ಸ್ಟಾರ್ಟ್ ಆಗುತ್ತೆ ನಮ್ಮೂರಲ್ಲೆಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಆದಷ್ಟು ಡೈಲಿ ನಾನು ಗಿಡಗಳಿಗೆ ನೀರನ್ನು ಹಾಕ್ತೀನಿ. ಬೇಸಿಗೆನಲ್ಲಿ ಅಂದರೆ ಇನ್ನು ಏಪ್ರಿಲ್, ಮಾರ್ಚ್ ಮತ್ತು ಮೇ ಮೂರು ತಿಂಗಳು ನಾನು ಎರಡು ಟೈಮ್ ನೀರು ಹಾಕಬೇಕು ಕೆಲವೊಂದು ಗಿಡಗಳಿಗೆ, ಆ ರೀತಿ ಆಗುತ್ತೆ. ಇನ್ನು ಉಳಿದಿದ್ದಕ್ಕೆ ಕೆಲವೊಂದಕ್ಕೆ ಒನ್ ಟೈಮ್ ಹಾಕ್ತೀವಿ. ನೀವು ನಿಮಗೆ ಗೊತ್ತಾಗಲ್ಲ ನೀರು ಹಾಕೋಕ್ಕೆ ಅನ್ನೋರು ನೀವೇನು ಮಾಡಬೇಕು, ಮಣ್ಣನ್ನು ಸ್ವಲ್ಪ ಕೆಬರು ನೋಡಬೇಕು. ಒಂದು ಇಂಚಷ್ಟು ಅದು ಹಸಿ ಇದೆ, ಎರಡು ಇಂಚಷ್ಟು ಅಂತ ಅಂದರೆ ನೀವು ನೀರನ್ನು ಹಾಕೋದು ಬೇಕಾಗಿಲ್ಲ. ಒಣಗಿದೆ ಅಂದರೆ ಮಾತ್ರ ನೀವು ನೀರನ್ನು ಕಂಪಲ್ಸರಿಯಾಗಿ ಹಾಕಬೇಕಾಗತ್ತೆ. ಅದಕ್ಕೆ ಚಳಿಗಾಲದಲ್ಲಿ ಕೆಲವೊಂದು ಗಿಡಗಳಿಗೆ ನೀರು ಜಾಸ್ತಿ ಬೇಕಾಗಲ್ಲ, ಕೆಲವೊಂದು ಗಿಡಗಳಿಗೆ ನೀರು ಬೇಕಾಗತ್ತೆ. ಅಂಥ ಗಿಡಗಳಿಗೆ ನೀವು ನೋಡಿಕೊಂಡು ನೀರನ್ನು ಹಾಕಬೇಕಾಗತ್ತೆ. ತರಕಾರಿ ಗಿಡಗಳಿಗಂತೂ ನೀರು ಹಾಕಲೇಬೇಕು. ಯಾಕೆ ಅಂದರೆ ಇದಕ್ಕೆ ನೀರು ಸರಿಯಾಗಿ ಹಾಕಲಿಲ್ಲ ಅಂದರೆ ನಮಗೆ ತರಕಾರಿಗಳನ್ನು ಚ ತರಕಾರಿಗಳು ಅಷ್ಟು ಚೆನ್ನಾಗಿ ಸಿಗೋದಿಲ್ಲ. ಅದಕ್ಕೋಸ್ಕರ ನಾವು ಡೈಲಿ ಅದಕ್ಕೆ ತುಂಬ ಚೆನ್ನಾಗಿ ನೀರನ್ನು ಕೊಡ್ತಾ ಇರಬೇಕು. ಇವತ್ತು ನೋಡಿ ಬಿಸಿಲು ಮೋಡ, ಒಂದು ಸ್ವಲ್ಪ ಹೊತ್ತು ಬಿಸಿಲು ಬೀಳುತ್ತೆ, ಒಂದು ಸ್ವಲ್ಪ ಹೊತ್ತು ಮೋಡ ಬರುತ್ತೆ, ಆ ರೀತಿ ಆಗಿದೆ. ನಾನು ಅದೊಂದು ಪಾಟ್ಗೆ ನೀರು ಹಾಕೋದನ್ನು ಬಿಟ್ಟಿದ್ದೀನಿ, ಅದಕ್ಕೂ ಕೂಡ ಹಾಕ್ಕೋಬೇಕು. ನೋಡಿ, ಅರಿಶಿನ, ಮಾವಿನ ಶುಂಠಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಈ ಸಾರಿ. ನೋಡಬೇಕು ಎಷ್ಟಾಗತ್ತೆ ಅಂತ. ಇದೆಲ್ಲ ಪಾಟ್ ರೆಡಿಯಾಗಿದೆ. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಮಣ್ಣು ಹಾಕಿಡಬೇಕು, ಮಣ್ಣಿರಲಿಲ್ಲ ಹಾಗಾಗಿ ಸುಮ್ಮನೆ ಇದ್ದೆ. ಸ್ವಲ್ಪ ಮಣ್ಣು ಹಾಕಿಬಿಟ್ಟು ಗಿಡನ ಹಚ್ತೀನಿ. ಇದರಲ್ಲಿ ಒಂದು ಪ್ಯಾಷನ್ ಫ್ರೂಟ್ ಕೃಷ್ಣ ಕಮಲ್ ಹೂವಿಂದು ಬಳ್ಳಿ ತಂದಿದ್ದೀನಲ್ಲ, ಅದೊಂದು ಹಚ್ಚಬೇಕು. ಆಮೇಲೆ ಇನ್ನೊಂದೇನೆಂದರೆ ಪೇರು ಗಿಡ ಹಚ್ಚಬೇಕು. ಎರಡನ್ನೂ ಹಚ್ತೀನಿ. ಹಚ್ಚಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದರಲ್ಲಿ ಬೀಜಗಳೆಲ್ಲ ರೆಡಿಯಾಗಿದೆ. ಇದೆಲ್ಲನೂ ನಾನೀಗ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ನಿಮಗೆ ತೋರಿಸ್ತೀನಿ ಬೀಜ ಯಾವ ರೀತಿ ಇದೆ ಅಂತ. ಈ ರೀತಿ ಗಿಡದಲ್ಲೇ ಒಣಗಿರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ ಬೀಜಗಳು. ನೋಡಿ, ತುಂಬ ಆಗಿದೆ ಬೀಜ, ಅಷ್ಟೂ ನಾನು ತೆಗಿತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ನೀವು ನಾನೊಂದು ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ಇದು ನಂಬರ್ನ ಕೊಡ್ತೀನಿ, ಅದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ. ಇಲ್ಲಿ ನೋಡಿ, ಇಲ್ಲೂ ಕೂಡ ಇದೆ, ಸಾಕಷ್ಟಾಗಿದೆ ಬೀಜ. ಇದು ಪರ್ ಡಾರ್ಕ್ ಬ್ಲೂ ಕಲರಲ್ಲಿದೆ. ನನ್ನ ಗಾರ್ಡನ್ನ ನೀವು ಯಾವಾಗಲೂ ನೋಡ್ತಾ ಇದ್ದೀರಾ ಅನ್ನೋರಿಗೆ ಇದು ಕಲರ್ ಯಾವುದು ಅಂತ ಗೊತ್ತಿರುತ್ತೆ. ನೋಡಿ ಎಷ್ಟಿದೆ ಅಂತ ಬೀಜ, ತುಂಬ ಇದೆ ಬೀಜ. ನೋಡಿ ಇನ್ನೂ ಇಲ್ಲಿ ಇಷ್ಟಿದೆ, ಇಲ್ಲಿ ಮೇಲೆ ಕೂಡ ಇದೆ. ಹೂಗಳು ಜಾಸ್ತಿ ಬಂದಿತ್ತು ಇದರಲ್ಲಿ. ಯಾರಿಗಾದ್ರೂ ಬೇಕಿದ್ದರೆ ನೀವು ಮೆಸೇಜ್ ಮಾಡಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ.
ನಾನಿವತ್ತು ನನ್ನ ಗಾರ್ಡನ್ಗೋಸ್ಕರ ಒಂದಿಷ್ಟು ಪಾಟ್ಗಳನ್ನು ತರಿಸಿದ್ದೀನಿ, ನೋಡೋಣ ಹೇಗಿದೆ ಅಂತ ಹೇಳಿ. ನಾನು ಆ್ಯಕ್ಚುಲಿ ಸ್ವಲ್ಪ ದೊಡ್ಡ ಸೈಜ್ ಇರ್ಬೋದು ಅಂದ್ಕೊಂಡು ಇದನ್ನು ತರಿಸಿದ್ದು, ಎಂಟು ಇಂಚು ಅಂತ ಅದರಲ್ಲಿತ್ತು ಅಗಲ, ಹಾಗಾಗಿ ನಾನು ಇದನ್ನು ತರಿಸ್ದೆ. ಬಟ್ ಸ್ವಲ್ಪ ದೊಡ್ಡದಿರ್ಬೋದು ಅಂದ್ಕೊಂಡಿದ್ದೆ, ಬಟ್ ಇದು ತುಂಬ ಚಿಕ್ಕದಿದೆ. ಸ್ವಲ್ಪ ಡಿಸಪಾಯಿಂಟ್ ಆಯಿತು ನನಗೆ ಈ ಪಾರ್ಸಲ್ ನೋಡಿದ ತಕ್ಷಣವೇ ಫಸ್ಟ್ ಡಿಸಪಾಯಿಂಟ್ ಆಯಿತು. ಯಾಕಂದರೆ ನಾನು ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿರ್ಬೋದು ಅಂತ ಅಂದ್ಕೊಂಡೆ. ನಾನು ಆದಷ್ಟು ಚಿಕ್ಕ ಪಾಟ್ಗಳನ್ನು ತರಿಸೋದಕ್ಕೆ ಇಷ್ಟಪಡೋದಿಲ್ಲ. ಮನೆಯಲ್ಲೇ ಇರುವಂತಹ ವೇಸ್ಟ್ ಮಟೀರಿಯಲ್ಸ್ನ ಯೂಸ್ ಮಾಡ್ತೀನಿ ನಾನು. ಯಾಕಂದರೆ ಮನೆಯಲ್ಲಿ ಆದಷ್ಟು ಚಿಕ್ಕ ಚಿಕ್ಕ ಪಾಟ್ಗಳೆಲ್ಲ ಸಿಕ್ಕಿಬಿಡುತ್ತೆ. ಡಬ್ಬಗಳು, ಅದು ಕಪ್ಪು ಈ ಥರ ಇರುತ್ತಲ್ಲ ಅದು. ನೋಡಿ, ಇದು ಒಂದು ಗೇಣು ಕೂಡ ಇಲ್ಲ ಫ್ರೆಂಡ್ಸ್, ಇದು ಸ್ವಲ್ಪ ಚಿಕ್ಕದಿದೆ, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ ನಾನು. ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಎರಡುನೂರ ಐದು ರೂಪಾಯಿಗೆ ಆರು ಸಿಕ್ಕಿದೆ ನನಗೆ. ಚಿಕ್ಕದಿದೆ, ಕ್ವಾಲಿಟಿ ಚೆನ್ನಾಗಿದೆ. ಅದಕ್ಕೆ ವಿಚಾರ ಮಾಡ್ತಾಯಿದ್ದೀನಿ, ಇಟ್ಕೊಳ್ಳ ಅಥವಾ ವಾಪಸ್ ಮಾಡಲಾ ಅಂತ. ಒಟ್ಟು ಮೂವತ್ತು ನಾಲ್ಕು ರೂಪಾಯಿಗೆ ಒಂದು ಬಿ ಒಂದು ಆಗಬಹುದು ಅಂತ ಅಂದ್ಕೊತೀನಿ ಲೆಕ್ಕ ಹಾಕಿದ್ರೆ. ಏನಂದರೆ ಕ್ವಾಲಿಟಿ ಚೆನ್ನಾಗಿದೆ, ಸೈಜ್ ಚೆನ್ನಾಗಿಲ್ಲ. ವಿಚಾರ ಮಾಡ್ತೀನಿ ಇಟ್ಕೊಳ್ಳ ಬೇಡವಾ ಅಂತ. ಈ ರೀತಿಯಾಗಿದೆ ನೋಡಿ. ನಾನು ಕಲರ್ ಕೂಡ ಗ್ರೀನೇ ಆರ್ಡ್ರ್ ಮಾಡಿದ್ದೆ, ಗ್ರೀನೇ ಬಂದಿದೆ ಇದು. ನೋಡಿ, ಈ ರೀತಿಯಾಗಿ ಕಾಣ್ತಾ ಇದೆ. ನೋಡಿ, ಈ ರೀತಿಯಾಗಿ ನೋಡಿದ್ರೆ ದೊಡ್ಡದಾಗಿ ಅನಿಸುತ್ತೆ, ಬಟ್ ಅಳತೆಯಲ್ಲಿ ನೋಡಿದ್ರೆ ತುಂಬ ಚಿಕ್ಕದಾಗಿ ಕಾಣುತ್ತೆ.
ನಾನು ಆದಷ್ಟು ಚಿಕ್ಕ ಪಾಟ್ಗಳು ಪ್ರಿಫರ್ ಮಾಡಲ್ಲ, ಬಟ್ ಇದು ನೋಡೋದಕ್ಕೆ ಚೆನ್ನಾಗಿದೆ, ಇಟ್ಕೋಬೇಕು ಅಂತ ಅನಿಸುತ್ತೆ. ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.